ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Manasa Babu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಏನೇನು ಸಾಂಬಾರು ತಿಂಡಿ ಎಲ್ಲ ಮಾಡಿದ್ದೆ ಅಂತ ತೋರಿಸ್ತೀನಿ.
ಗಾಳಿ ಗಾಳಿ ಇಲ್ಲ ಗಾಳಿ ಗಾಳಿ.
ಇನ್ನೂ ಒಂದ್ಸಲ ಹೇಳು ಸಲ.
ಗಾಳಿ ಗಾಳಿ ಇಲ್ಲ ಗಾಳಿ ಗಾಳಿ.
ಯಾರು ಹೇಳ್ಕೊಟ್ಟಿದ್ದು ನಿಂಗೆ?
ತಿಂತೀನಿ ಅಮ್ಮ.
ಹ್ಞೂ ನೋಡಿ ನನ್ನ ಮಗನ ಡೈಲಾಗ್ ಹೇಗಿದೆ ಅಂತ. ಇವತ್ತು ಬೆಳಿಗ್ಗೆ ದಾಲ್ ಮತ್ತು ಚಪಾತಿ ಮಾಡಿದ್ದೆ. ದಾಲ್ ರೆಸಿಪಿ ಶೂಟ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಲೇಟಾಗಿತ್ತು ಅದಕ್ಕೆ. ಈ ದಾಲ್ ತುಂಬ ಚೆನ್ನಾಗಿರುತ್ತೆ, ಗೀ ರೈಸು ಮತ್ತು ಚಪಾತಿ ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇನ್ನು ಒಂದ್ಸಲಿ ರೆಸಿಪಿ ಶೂಟ್ ಮಾಡ್ತೀನಿ. ಮತ್ತು ನೋಡಿ ಎಷ್ಟು ದೊಡ್ಡದು ಕುಂಬಳಕಾಯಿ ಅಮ್ಮ ತಂದು ಕೊಟ್ಟಿದ್ರು. ನಿನ್ನೆ ನೈಟು ಸ್ವಲ್ಪ ರೇಷನ್ ಬೇಕಿತ್ತು, ಅದನ್ನು ತಂದಿದ್ವಿ. ಅದನ್ನೆಲ್ಲ ಜೋಡಿಸ್ತಿದ್ದೀನಿ. ಏನೇನು ತಂದಿದ್ದೀನಿ ಅಂದರೆ ಕಬಾಬ್ ಪೌಡರು ಮತ್ತು ಚಿಕನ್ ಮಸಾಲ ತಂದಿದ್ದೀನಿ. ಒಂದು ಸ್ವಲ್ಪ ದೊಡ್ಡದು ಪ್ಯಾಕೆಟೇ ತಂದು ಇಟ್ಕೊಂಡಿರ್ತೀನಿ. ಮತ್ತು ಹೆಸರುಬೇಳೆ, ರವೆ, ಅವಲಕ್ಕಿ ಮತ್ತು ಒಣಮೆಣ್ಸಿನ್ಕಾಯಿ, ಇದು ಖಾರಕ್ಕೆ ಅಂತ, ಇದು ಬಾಡಿಗೆ ಮೆಣಸಿನ್ಕಾಯಿ ಎರಡು ಸ್ವ ಸ್ವಲ್ಪ ತರ್ತೀನಿ. ಇದು ಫಿಲ್ಟರ್ ಕಾಫಿ, ಯಾವಾಗೂ ಕುಡಿಯಲ್ಲ, ಯಾವಾಗಾದರೂ ಒಂದ್ಸಲಿ. ಮತ್ತು ಇದು ಮೆಂತ್ಯ ಮತ್ತು ದ್ರಾಕ್ಷಿ, ಇದು ಜೀರಿಗೆ, ಇಷ್ಟು ತಂದಿದ್ದೀನಿ. ಇದೆಲ್ಲ ಜೋಡಿಸ್ ಆದಮೇಲೆ ಈಗ ಹಿತಕಿದ ಬೇಳೆ ಸಾರು ಮಾಡೋಣ ಅಂತ ರೆಡಿ ಮಾಡ್ತಿದ್ದೀನಿ. ನಾನು ಹೇಗೆ ಮಾಡ್ತೀನಿ ಅಂತ ಅಂದರೆ, ಒಂದು ಬದನೆಕಾಯಿ, ಒಂದು ಆಲೂಗೆಡ್ಡೆ ಮತ್ತು ಹಿತ್ಕಿದ್ದ ಕಾಳು. ಅದಾದಮೇಲೆ ರುಬ್ಬಕ್ಕೆ ಅಂತ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ತೆಂಗಿನಕಾಯಿ ಇಷ್ಟು ಇಷ್ಟನ್ನು ಮಿಕ್ಸಿ ಮಾಡ್ಕೋತೀನಿ. ನೀವೆಲ್ಲ ಹಿತ್ಕಿದ ಅವರೆಕಾಳಿಂದ ಏನೇನು ರೆಸಿಪೀಸ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಾನು ಹಿತ್ಕಿದ ಅವರೆಕಾಳಿಂದ ಮಸಾಲೆ ಅಕ್ಕಿ ರೊಟ್ಟಿ ಮಾಡ್ತೀನಿ, ಮತ್ತು ಸಾಗು ಏನತ್ರಲ್ಲಾದರೂ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಒಂದೊಂದ್ಸಲಿ ಟ್ರೈ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಏನೇನು ಮಾಡ್ತೀನಿ ಅಂತ. ಅದೇ ಮಿಕ್ಸಿ ಮಾಡೋಕ್ಕೆ ಒಂದು ಸ್ವಲ್ಪ ಒಂದೇ ಒಂದು ಇಂಚು ಚಕ್ಕೆ ಮತ್ತು ಲವಂಗ ಹಾಕ್ಕೊಳ್ಳಿ, ನಾನು ಆವಾಗಲೇ ಹೇಳೋದು ಮರ್ತೆ. ಮತ್ತು ಒಂದು ಸ್ಪೂನು ಅಚ್ಕಾರದ ಪೌಡರ್ ಹಾಕ್ಕೊಳ್ಳಿ, ಎರಡು ಸ್ಪೂನು ಧನಿಯಾ ಪೌಡರ್ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ, ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಂಡು.
ಈಗ ಒಂದು ಕುಕ್ಕರ್ ತಗೊಂಡು ಅದರಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸಾಸಿವೆ, ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಿಮಗೆ ಕುಕ್ಕರಲ್ಲಿ ಬೇಡ ಅಂದರೆ ಪಾತ್ರೆಯಲ್ಲೂ ಮಾಡ್ಕೋಬೋದು, ಬೇಗ ಬೇಯುತ್ತೆ. ಈರುಳ್ಳಿ ಫ್ರೈ ಆದಮೇಲೆ ಹಿತ್ಕಿದ ಅವರೆಕಾಳು ಮತ್ತು ಆಲೂಗೆಡ್ಡೆ, ಬದನೆಕಾಯಿ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಹೊತ್ತು ಹುರಿದಾದ್ಮೇಲೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಮಸಾಲೆ ಹಾಕ್ಕೊಳ್ಳಿ. ಮಸಾಲೆ ಹಾಕ್ಕೊಂಡು ನಿಮಗೆಷ್ಟು ಬೇಕು ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡು ಒಂದೇ ಒಂದು ವಿಸಿಲ್ ಕೂಗಿಸ್ಕೊಳ್ಳಿ. ಹೋದ ವ್ಲಾಗಲ್ಲಿ ಬಿಟ್ಟುಗೆ ಅಂತ ಸೈಕಲ್ ತರಿಸಿದ್ದು, ಆ ಸೈಕಲ್ಲು ರೀಪ್ಲೇಸ್ಮೆಂಟಿಗೆ ಹಾಕಿದ್ದು ಏನಾಯಿತು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಫಸ್ಟ್ ಕ್ರೈಯಲ್ಲಿ ಸೈಕಲ್ ಆರ್ಡರ್ ಮಾಡಿದ್ವಿ, ಅದು ಒಂದು ಸೈಜು ಚಿಕ್ಕದು ಬಂದಿತ್ತು, ಅದನ್ನು ರೀಪ್ಲೇಸ್ಮೆಂಟಿಗೆ ಹಾಕಿದ್ವಿ. ಅದು ಏನಾಯಿತು ಅಂತ ಡೀಟೇಲಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈಗ ಒಂದು ವಿಸಿಲ್ ಆಯಿತು. ಅದಾದಮೇಲೆ ಕುಕ್ಕರ್ ಲಿಡ್ ಓಪನ್ ಮಾಡಿ ನೋಡ್ತಿದ್ದೀನಿ, ಚೆನ್ನಾಗಾಗಿರುತ್ತೆ. ಒಂದೇ ಒಂದು ವಿಸಿಲ್ ಮಾತ್ರ ಕೂಗಿಸ್ಕೋಬೇಕು. ಈ ಥರ ಸಾಂಬಾರು ನೀವು ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಹೇಗೆ ಹೇಗೆ ಮಾಡ್ತೀರಾ ಅಂತಲೂ ಕಮೆಂಟ್ ಮಾಡಿ. ಬಿಟ್ಟು ರೈಸ್ ತಿನ್ನಲ್ಲ, ದೋಸೆ ತಿಂತೀನಿ ಅಂತ ಹೇಳ್ದ. ಅದಕ್ಕೆ ಅವನಿಗೆ ದೋಸೆ ಮತ್ತು ಹಿತ್ಕಿದ ಬೇಳೆ ಸಾರು ಹಾಕ್ಕೊಡ್ತಿದ್ದೀನಿ. ದೋಸೆಗೆ, ಮುದ್ದೆಗೆ, ರೈಸಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ಥರ ಸಾಂಬಾರು ಒಂದ್ಸಲ ಟ್ರೈ ಮಾಡಿ ನೋಡಿ ನೀವು. ನೋಡಿ, ನಾನು ಇದೆಲ್ಲ ಸಾಂಬಾರು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗೋಷ್ಟರಲ್ಲಿ ಬಿಟ್ಟು ಏನು ಕೆಲಸ ಮಾಡಿದ್ದಾನೆ.
ಅಮ್ಮ.
ಬಿಟ್ಟು ಯಾಕೆ ಹಿಂಗೆಲ್ಲ ಮಾಡಿದ್ಯಾ ಮನೆ? ಹ್ಞೂ ಮನೆ ಯಾಕೆ ಹಿಂಗೆಲ್ಲ ಜಲ್ಲಿ ಜಲ್ಲಿ ಮಾಡಿದ್ಯಾ?
ಚಲಿ ಚಲಿ
ಹ್ಞೂ ಯಾಕೆ? ಹ್ಞೂ
ಚಲಿ ಲಡ್ಡು ದೋಲಿ. ಅಮ್ಮ, ಎಲ್ಲ ತೋಲಿ.
ಹ್ಞೂ ಯಾಕೆ ಜಲ್ಲಿ ಮಾಡಿದೆ?
ದೋದಿ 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 ದೋದಿ
ಹ್ಞೂ ಏನು ಮಾಡ್ತಾ ಇದೀಯಾ?
ತೋಲಿ.
ಯಾಕೆ
ತೋಲಿ ಹಿಂಗೆ ಕಿತ್ತಿ ತೋಲಿ.
ಹಾಗೆಲ್ಲ ತುಳಿ ಮಾಡ್ತಾರಾ? ಪಾಪ್ಕಾರ್ನ ತಿನ್ನಲ್ವಾ ನೀನು?
ನಾವು ತೋಲಿ.
ಯಾಕೆ? ಮಮ್ಮು ಎಲ್ಲ ವೇಸ್ಟ್ ಮಾಡ್ತಾರ ಹಂಗೆ ಯಾರಾದರೂ? ಹ್ಞೂ
ಚಾಲಿ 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 ಪಾ.
ಹ್ಞೂ ಏನು ಬಿಟ್ಟು?
ಇಲ್ಲಿ ಬೇಟೆ ಇಲ್ಲಿ.
ಏನು ಇಲ್ಲಿ.
ನಾನು ಸಾಂಬಾರೆಲ್ಲ ರೆಡಿ ಮಾಡಿ ಬರೋ ಅಷ್ಟರಲ್ಲಿ ಬಿಟ್ಟು ನೋಡಿ ಪಾಪ್ಕಾರ್ನು ಬಿಸ್ಕೆಟು ಎಲ್ಲ ತಿಂತೀನಿ ಅಂತ ಈಸ್ಕೊಂಡಿದ್ದ, ಎಲ್ಲ ಚಲ್ಲಿ ಚಲ್ಲಿ ಇಟ್ಟಿದ್ದಾನೆ. ಏನಾದರೂ ಯಾಕೆ ಹಿಂಗೆ ಮಾಡಿದ್ಯಾ ಅಂತ ಕೇಳಿದ್ರೆ ಸಾರಿ ಅಮ್ಮ ಅಂತ ಕೇಳ್ತಾನೆ. ಮಕ್ಕಳಿರೋ ಮನೇಲಿ ಹಾಗೆ ಅಲ್ವಾ, ಎಷ್ಟು ಕ್ಲೀನ್ ಮಾಡಿದ್ರು ಕ್ಲೀನ್ ಮಾಡ್ತಾನೇ ಇರಬೇಕು, ಏನೂ ಮಾಡೋಕ್ಕಾಗಲ್ಲ. ಈಗ ಮನೆ ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಸ್ನಾನ ಎಲ್ಲ ಮಾಡಿಸ್ಕೊಂಡು ಬಿಟ್ಟುಗೆ ಸಾಯಂಕಾಲ ಪಾರ್ಕಿಗೆ ಕರ್ಕೊಂಡು ಹೋಗಿ ಆಟ ಆಡ್ಸೋಕ್ಕೆ ಅಂತ ಆಟ ಆಡಿಸ್ತಿದ್ದೀನಿ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.